ಹಾಯ್ ಗುರು, ಇವತ್ತು ಕ್ಯಾಲೆಂಡರ್ ತಗೊಂಡೆ ನಿಂತು ಬಿಟ್ಟಿದೀವಿ. ರಿಸಲ್ಟ್ ಯಾವಾಗ ಬರುತ್ತೆ ಅಂತೇಳಿ ಇವತ್ತು ಕ್ಲಾರಿಟಿ ಆಗಿ ನೋಡೋಣ. ವ್ಯಾಲ್ಯೂಯೇಷನ್ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ, ಹೇಳ್ತೀನಿ ಎಲ್ಲಾನು ಕೂಡ. ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ, ಬ್ರೋ ಏನಾದರೂ ವಿಡಿಯೋ ಮಾಡಿ ಬ್ರೋ, ಡೈಲಿ ಒಂದ್ ಎರಡು ಎರಡು ವಿಡಿಯೋ ಹಾಕ್ರಿ SSLC ಬಗ್ಗೆ, ಎಕ್ಸಾಮ್ 3 ಬಗ್ಗೆ, ವ್ಯಾಲ್ಯೂಯೇಷನ್ ಬಗ್ಗೆ, ಅದು ಇದು. ತುಂಬಾ ಜನ ಹೇಳ್ತಾ ಇರ್ತಾರೆ ಬ್ರೋ. ಒಬ್ರೊಬ್ರು ಡೈಲಿ ಮೂರ್ನಾಲ್ಕು ಹಾಕ್ತಾ ಇರ್ತಾರೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ವಿಡಿಯೋಗಳನ್ನ. ನೀವು ಕೂಡ ಆ ಥರ ಒಂದ್ ಎರಡು ಮೂರು ವಿಡಿಯೋ ಹಾಕಿ, ಏನೇನು ಅಪ್ಡೇಟ್ ಬರ್ತಾ ಇದೆ ಎಲ್ಲ ಕೂಡ ಹೇಳಿ ಅಂತ ಹೇಳ್ತಾ ಇದ್ರು. ಕೆಲವು ಜನ ಆ ಥರ ಎಲ್ಲ ಮಾಡಕ್ ಬರಲ್ಲ ವಿಡಿಯೋಸ್ಗಳನ್ನ. ಏನಕ್ಕಪ್ಪ ಅಂತಂದ್ರೆ ಏನಾದ್ರೂ ಒಂದು ಇದ್ರೆ ಮಾತ್ರ ಮಾಡ್ಬೋದು. ಅದು ಬಿಟ್ಟು ಸುಮ್ ಸುಮ್ನೆ ಹಂಗಾಯ್ತು ಹಿಂಗಾಯ್ತು ಅದು ಆಗಿದೆ ಬರುತ್ತೆ ಏನ್ ಅಂತ ಪದೇ ಪದೇ ಅದನ್ನೇ ಹೇಳಕ್ಕಾಗಲ್ಲ ಅಲ್ವಾ? ಸೊ ಅದಕ್ಕೆ ಇವತ್ತು ಏನಾದ್ರೂ ಒಂದು ಅಪ್ಡೇಟ್ ಇದ್ರೆ ಮಾತ್ರ ನಾನು ಮಾತಾಡೋದು. ಅದು ಬಿಟ್ಬಿಟ್ಟು ಸುಮ್ ಸುಮ್ನೆ ಹೇಳಕ್ಕಾಗಲ್ಲ. ಸೊ ಇವಾಗ ನೋಡಿ, ನಾನು SSLC exam 3 ಬಗ್ಗೆ ವ್ಯಾಲ್ಯೂಯೇಷನ್ ಬಗ್ಗೆ ಅಪ್ಡೇಟ್ ಕೊಡ್ಬೇಕಂತ ವಿಡಿಯೋ ಮಾಡಕತ್ರೆ ಒಂದು ನಾನು ಡೈಲಿ ಮಾಡೋಕ್ಕಾಗಲ್ಲ, ಒಂದು ಎರಡು ದಿನಕ್ಕೊಂದು ಅಥವಾ ಏನೋ ಒಂದು ಅಪ್ಡೇಟ್ ಬಂದಾಗ ಮಾತ್ರ ಮಾಡ್ಬೋದು. ಈ ಉಳ್ಕಿದ ದಿನ ಏನು ಗ್ಯಾಪ್ ಇರುತ್ತಲ್ಲ, ಇವಾಗ ನೋಡಿ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ನಿನ್ನೆ ಗ್ಯಾಪ್ ಇದೆ, ಓಕೆನಾ? ಇವಾಗ ಈ ತರ ಗ್ಯಾಪ್ ಇದ್ದ ಟೈಮಲ್ಲಿ ನಾನು ಯಾವ ಒಂದು ಕಂಟೆಂಟ್ ಮಾಡ್ಬೇಕಂತೇಳಿ ಕಮೆಂಟ್ ಮಾಡಿ. ಇವಾಗ ಗ್ಯಾಪ್ ಇರುತ್ತಲ್ಲ, ಮಧ್ಯೆ ಮಧ್ಯೆ ಗ್ಯಾಪ್ ಕೊಟ್ಟಿರ್ತೀನಲ್ಲ, ಅವತ್ತು ಅಪ್ಡೇಟ್ ಬಂದಿರಲ್ಲ ಏನು, ಅವಾಗ ಏನ್ ಮಾಡ್ಬೇಕು ಅಂತ ಏನಾದರೂ ಲೇಡೀಸ್ಗಳು ನೋಡ್ತಾ ಇದ್ರೆ ಯುವ ನಿಧಿ ಬಗ್ಗೆ ಬೇಕಂದ್ರೆ ಕೇಳಿ ಹೇಳ್ತೀನಿ. ಮತ್ತೆ ನೆಕ್ಸ್ಟು ಏನು ಯಾವ ಅಪ್ಡೇಟ್ ಬೇಕು ಹೇಳಿ. ಗೌರ್ಮೆಂಟ್ ಬರುವಂಥ ಸ್ಕೀಮ್ಗಳು ಅಪ್ಡೇಟ್ ಬೇಕಾ, ಅಥವಾ KCET NEET ಇದ್ರ ಬಗ್ಗೆ ಅಪ್ಡೇಟ್ ಬೇಕಾ, ಮತ್ತೆ ಈ ಸ್ಕಾಲರ್ಶಿಪ್ಪು ಅದ್ರ ಬಗ್ಗೆ ಅಪ್ಡೇಟ್ ಬೇಕಾ, ಅಥವಾ tech, gadget, unboxing, phone review, ನಿಮ್ಗೆ ಏನು ಬರುತ್ತೆ ಅದನ್ನು ಕಮೆಂಟ್ ಮಾಡಿ. ನಿಮ್ಗೆ ಯಾವಾಗ ಕಂಟೆಂಟು ನನ್ನ ಕಡೆ ಅಂತ ಬೇಕು ಅದನ್ನ ಕಮೆಂಟ್ ಮಾಡಿ. ಯಾವುದು ಜಾಸ್ತಿ ಕಮೆಂಟ್ ಬರುತ್ತೆ ನಾನು ಅದನ್ನು ನೆಕ್ಸ್ಟ್ ದಿನದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ರಿಸಲ್ಟ್ ಬಗ್ಗೆ ಮಾತಾಡೋಣ. ರಿಸಲ್ಟ್ ಬಂದ್ಬಿಟ್ಟು ನಾನು ಹೇಳಿದ್ದೆ ಹೋದ ವಿಡಿಯೋದಲ್ಲಿ 19ನೇ ತಾರೀಕು ಅಥವಾ ನೋಡಿ 19ನೇ ತಾರೀಕು ಅಥವಾ 21ನೇ ತಾರೀಕು ಮಾರ್ಕ್ ಮಾಡಿದ್ದೀನಿ ಆಲ್ರೆಡಿ. 21ನೇ ತಾರೀಕು ಬರ್ಬೋದು ರಿಸಲ್ಟ್ ಅಂತ ಹೇಳಿದ್ದೆ. ಸೊ ಇವಾಗ ಅದನ್ನ ಕನ್ಫರ್ಮ್ ಆಗಿ ಹೇಳಕ್ಕಾಗಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ಒಂದು ಎಕ್ಸಾಮ್ ಬಂದ್ಬಿಟ್ಟು 11ನೇ ತಾರೀಕು ಮುಗ್ದಿತ್ತು, ಓಕೆನಾ? ಎಕ್ಸಾಮು 11ನೇ ತಾರೀಕು ಮುಗ್ದಿತ್ತು. ನೋಡಿ 12 12ನೇ ತಾರೀಕು, ಬಟ್ ಫೈನಲ್ ನಮ್ಮ ಕಡೆ 11ಕ್ಕೆ ಮುಗಿದ್ರೆ ಕೆಲವಷ್ಟು ಜನ ಎಕ್ಸ್ಟ್ರಾ ಎಕ್ಸಾಮ್ ಕಟ್ಟಿರ್ತಾರೆ ಬೇರೆ ಕೋರ್ಸ್ದೆಲ್ಲ, ಅದ್ರದ್ದೆಲ್ಲ 12ಕ್ಕೆ ಮುಗ್ದೈತೆ. ಒಟ್ಟೆ ಟೋಟಲ್ ಆಗಿ 12ಕ್ಕೆ ಮುಗ್ದೈತೆ ಅಂತ ಅನ್ಕೊಳ್ಳಿ. ಹಾಲ್ ಟಿಕೆಟಲ್ಲಿ 12 ಅಂತಾನೆ ಇರೋದು ಲಾಸ್ಟ್ ಎಕ್ಸಾಮು. 5ನೇ ತಾರೀಕು ಶುರು ಆಗಿಬಿಟ್ಟು 12ನೇ ತಾರೀಕು ಮುಗ್ದೈತೆ. 13 ಇವಾಗ ನೋಡಿ ಎಷ್ಟು ಎಕ್ಸಾಮ್ ಮುಗಿದು ಎಷ್ಟು ದಿನ ಆಯ್ತು ಅಂತ ಲೆಕ್ಕ ಮಾಡೋಣ. 13, 14, 15 ಅಲ್ಲ ಇವತ್ತು ತಾರೀಕು. 3 ದಿನ ಆದರೂ ಆಯಿತು. ನಮ್ಮದು SSLC ಅವ್ರದ್ದು ಕರ್ನಾಟಕದವ್ರದ್ದು ಮುಗಿದು 4 ದಿನ ಆಯಿತು. 4 ದಿನ ಆಯಿತು. ಇವತ್ತು ಬಂದ್ಬಿಟ್ಟು 15 ಅಲ್ವಾ ತಾರೀಕು, ಇಷ್ಟು ದಿನ ಆಯಿತು. ಇವಾಗ ಇವರು ನೋಡಿ ವ್ಯಾಲ್ಯೂಯೇಷನ್ ಅನ್ನ 14ನೇ ತಾರೀಕು ಸೋಮವಾರದಿಂದನೇ ಶುರು ಮಾಡಿದ್ರು ಕೂಡ ನಮ್ಮ ಒಂದು ರಿಸಲ್ಟ್ ಬಂದ್ಬಿಟ್ಟು 19 ಅಥವಾ 21ನೇ ತಾರೀಕು ಬಂದ್ಬಿಡೋದು. ಬಟ್ ಇವಾಗ ವ್ಯಾಲ್ಯೂಯೇಷನ್ ಕಡೆ ಅಂತ ಕರ್ನಾಟಕ ಅಫಿಷಿಯಲ್ ವೆಬ್ಸೈಟ್ ಕಡೆ ಅಂತ ಒಂದು ಅಪ್ಡೇಟ್ ಬಂದೈತೆ ಅಂತ ಹೇಳಿದೆ. ಏನಪ್ಪಾ ಅಂತಂದ್ರೆ ಇಲ್ಲಿ ಹಾಕಿರ್ತೀನಿ ನಿಮಗೆ ಸ್ಕ್ರೀನ್ ಮೇಲೆ ನೋಡ್ಕೋಬಹುದು. SSLC exam 3 ಎಕ್ಸಾಮ್ಗಳದ್ದು valuation ಬಂದ್ಬಿಟ್ಟು 18ನೇ ತಾರೀಕು ಶುರು ಮಾಡ್ತಾ ಇದ್ದಾರೆ.
ಏನು ಮಾಡೋಣ ಗುರು, 18ನೇ 19ನೇ ತಾರೀಕು ರಿಸಲ್ಟ್ ಬರುತ್ತೆ ಅನ್ಕೊಂಡ್ರೆ ಇವ್ರು ವ್ಯಾಲ್ಯೂಯೇಷನ್ ಅನ್ನೇ 18ನೇ ತಾರೀಕು ಶುರು ಮಾಡ್ತಾ ಇದ್ದಾರೆ. ಜುಲೈ 2025, ಜುಲೈ 18 2025ರಂದು ವ್ಯಾಲ್ಯೂಯೇಷನ್ 3 ಅನ್ನ ಶುರು ಮಾಡ್ತಾ ಇದ್ದಾರೆ. ನೋಡಿ, 18ನೇ ತಾರೀಕು ಶುರು ಮಾಡಿದ್ರೆ ಒಂದು 6 ದಿನ ಬೇಕು ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗೋಕ್ಕೆ. 18, 19, 20, 21, 22, 23, ಆಮೇಲೆ ಒಂದೆರಡು ದಿನ ಅಪ್ಡೇಟ್ ಆಗೋಕ್ಕೆ ಆನ್ಲೈನಲ್ಲಿ ವೆಬ್ಸೈಟಲ್ಲಿ ಅಪ್ಡೇಟ್ ಆಗೋಕ್ಕೆ 24, 25, ಈ ಥರ ಆಗಿಬಿಟ್ರೆ ಗುರು ನಮ್ಮ ಒಂದು ರಿಸಲ್ಟ್ ಬಂದ್ಬಿಟ್ಟು ನಾನು ಹೇಳ್ಬೇಕಂದ್ರೆ ಫೈನಲ್ ಆಗಿ ರಿಸಲ್ಟನ್ನು ಇವಾಗ ನಾನು ಈ ಡೇಟ್ಗೆ ಬರುತ್ತೆ ಅಂತೇಳಿ ನಾನು ಹೇಳಲ್ಲ ಗುರು. ಯಾಕಪ್ಪ ಅಂದರೆ ಯಾವ ಟೈಮಲ್ಲಿ ಏನು ಬದಲಾವಣೆ ಆಗುತ್ತೆ ಅಂತ ಹೇಳಕ್ ಬರಲ್ಲ. ನನ್ನ ಪ್ರಕಾರ 19 ಅಥವಾ 21ನೇ ತಾರೀಕು ರಿಸಲ್ಟ್ ಬರಬೇಕಿತ್ತು. ಆದರೆ ಅದು ಏನಾಯಿತು, ವ್ಯಾಲ್ಯೂಯೇಷನ್ 18ನೇ ತಾರೀಕು ಶುರು ಮಾಡಿದ್ದಾರೆ ಬಿಡಿ. ಇವಾಗ ರಿಸಲ್ಟನ್ನು ಯಾವ ಡೇಟ್ ಅಂತ ಎಕ್ಸಾಕ್ಟ್ ಆಗಿ ಹೇಳೋಕ್ಕಾಗಲ್ಲ, ಬಟ್ ಅಂದಾಜ್ ಮೇಲೆ ಹೇಳೋದಾದ್ರೆ ಜುಲೈ ಎಂಡಲ್ಲಿ ಬರ್ಬೋದು ಗುರು. ಈ ಜುಲೈ ಎಂಡಲ್ಲಿ, ಆಗಸ್ಟ್ ಎಂಡಲ್ಲಿ ಏನು ಬರಲ್ಲ, ಜುಲೈ ಎಂಡಲ್ಲೇ ಬರುತ್ತೆ. ಇನ್ನು ರಿಸಲ್ಟ್ ಬಂದ ಮೇಲೆನೆ ಜುಲೈಯಲ್ಲಿ ಇನ್ನೊಂದ್ 2 ದಿನ ಇರ್ಬೋದು, ಆವಾಗ ನೀವು ಅಡ್ಮಿಷನ್ ಮಾಡ್ಕೋಬೋದು. ಬಟ್ ಆಗಸ್ಟ್ ಇಂದ ನೀವು ಕಾಲೇಜ್ಗೆ ಹೋಗ್ಬೋದು, ಆಗಸ್ಟ್ ಮಂತ್ ಸ್ಟಾರ್ಟ್ ಆಗುವಾಗ. ಜುಲೈ ಎಂಡಲ್ಲಿ ಅಂತಂದ್ರೆ ನೀವು ನೋಡ್ಕೊಳ್ಳಿ, ಕ್ಯಾಲೆಂಡರ್ ನಿಮ್ಮ ಒಂದು ಮುಂದೆನೇ ಇದೆ. ಜುಲೈ ಎಂಡ್ ಅಂತಂದ್ರೆ ಇವಾಗ ಲಾಸ್ಟ್ ವೀಕು, ಜುಲೈಯಲ್ಲಿರುವಂಥ ಲಾಸ್ಟ್ ವೀಕು ನೋಡ್ಕೊಳ್ಳಿ. ಅದೇ ಈ ಲೈನಲ್ಲಿ ಬರ್ಬೋದು ನೋಡಿ, 28, 29, 30, 31 ಈ ಥರ ಬರ್ಬೋದು, ಅಥವಾ 25, 26 ಈ ಥರನೂ ಬರ್ಬೋದು, ಹೇಳೋಕ್ಕಾಗಲ್ಲ. ಇದು ಯಾವ್ದು ಗುರು, ಇದು ನಾಗರಮಶಿ ಮಾಡಿ ಬರುತ್ತೆ ನೋಡಪ್ಪ ಹೇಳ್ಬೇಕಂತಂದ್ರೆ ರಿಸಲ್ಟ್. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾರೆ. ವ್ಯಾಲ್ಯೂಯೇಷನ್ ಅಂತೂ 18ನೇ ತಾರೀಕು ಶುರುವಾಗಿದೆ. ನಾಗರಮಶಿ ಮಾಡಿ ಬರುತ್ತಪ್ಪ, ಎಲ್ಲರೂ ಮಸ್ತ್ ಮಸ್ತ್ ನಾಗರಮಶಿಗೆ ಎಂಜಾಯ್ ಮಾಡಿರಿ. ನಿಮ್ಮ ಹುಡುಗಿಯರು ಬಂದಿರ್ತಾರೆ ನಾಗರಮಶಿಗೆ, ಖುಷಿ ಪಡ್ರಿ, ಎಂಜಾಯ್ ಮಾಡ್ರಿ. ಆಮ್ಯಾಗ ರಿಸಲ್ಟ್ ಬಂದಾಗ ಮಾತಾಡೋ ವಿಡಿಯೋನ ಇಲ್ಲಿಗೆ ಮುಗಿಸ್ಬಿಡೋಣ, ಜಾಸ್ತಿ ಮಾತಾಡೋದೇನು ಬೇಡ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, 10,000 ಕಂಪ್ಲೀಟ್ ಆಗಲಿ ಆದಷ್ಟು ಬೇಗ. ಇನ್ನೂ ಸ್ನಾನ ಎಲ್ಲ ಏನಿಲ್ಲ, ಹಂಗೆ ಅಪ್ಡೇಟ್ ಬಂತು ನೋಡಿದೆ, ನಿನ್ನೆನೇ ಬಂದೈತಿ ಅಪ್ಡೇಟು. ನಾನು ಇವತ್ತು ನೋಡಿದೆ, ನಿನ್ನೆ ಔಟ್ ಸೈಡ್ ಇದ್ದೆ. ಸೊ ಇವತ್ತು ನೋಡಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. So thank you guys, video ಇಲ್ಲಿವರೆಗೂ ನೋಡಿದಿರಾ ಅಂತಂದರೆ ನಿಮಗೂ ಕೂಡ ಕಾತರ ಒಂದು ಜಾಸ್ತಿ ಇದೆ ಅಂತಲೇ ಅರ್ಥ ರಿಸಲ್ಟ್ ಬಗ್ಗೆ. ಸೊ ಬರುತ್ತೆ ಆದಷ್ಟು ಬೇಗ. Thank you so much, bye, love you all.